ಬಾಂಗ್ಲಾದೇಶದಲ್ಲಿ ನಡೆದಿರುವ ವಿದ್ಯಮಾನಕ್ಕೆ ಅಲ್ಪಸಂಖ್ಯಾತರು, ಹಿಂದೂ, ಪರ್ಷಿಯನ್, ಸಿಖ್ಖರು ಆತಂಕಗೊಂಡಿದ್ದಾರೆ ಅಂತ ಮಂಡ್ಯದಲ್ಲಿ ಮಾಜಿ ಸಚಿವ ಸಿಟಿ ರವಿ ಹೇಳಿಕೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾದಯಾತ್ರೆ ನಡುವೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಿಂದೂ ದೇವಾಲಯ ಗುರಿ ಮಾಡಿ ಧ್ವಂಸ ಮಾಡಿದ್ದಾರೆ. ಹಿಂದೂ ಹೆಣ್ಣುಮಕ್ಕಳ ಮೇಲಿನ ಅತ್ಯಾಚಾರ ಮಾಡಿದ್ದಾರೆ. ಆತಂಕಗೊಂಡು ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಬಾಂಗ್ಲಾದಲ್ಲಿ ವಿದ್ಯಾರ್ಥಿ ಚಳುವಳಿ ಹೆಸರಲ್ಲಿ ಪ್ರಾರಂಭವಾಗಿದ್ದ ಗಲಾಟೆ ಮೀಸಲಾತಿ ಹೆಚ್ಚಳ ವಿರುದ್ಧದ ಚಳುವಳಿಯಾಗಿ ಬೀದಿಗಿಳಿದ್ರು. ನ್ಯಾಯಾಲಯ ಹೆಚ್ಚುವರಿ ಮೀಸಲಾತಿ ರದ್ದುಪಡಿಸಿತ್ತು, ಚಳುವಳಿ ನಡೆದಿತ್ತು. ಮೂರನೇ ಬಾರಿ ಆಯ್ಕೆಯಾಗಿದ್ದ ಸರ್ಕಾರ ತೆಗೆಯೋದು, ಆದರೆ ಅಲ್ಲಿ ಟಾರ್ಗೆಟ್ ಆಗಿದ್ದು ಹಿಂದೂಗಳು, ದೇವಾಲಯಗಳು. ಖುರ್ಷೀದ್ ಆಲಂ ಖಾನ್, ಸಜ್ಜನ್ ಸಿಂಗ್ ವರ್ಮಾ ಹೇಳಿಕೆ. ಬಾಂಗ್ಲಾ ರೀತಿಯಲ್ಲೇ ಸಂಘರ್ಷ ಭಾರತದಲ್ಲೂ ನಡೆಯುವ ಕಾಲ ಸನ್ನಿಹಿತವಾಗ್ತಾ ಇದೆ. ಅವರ ಹೇಳಿಕೆ ಆಕಸ್ಮಿಕ ಅಂತ ಹೇಳೋಕ್ಕಾಗೋದಿಲ್ಲ. ಭಾರತದ ಪ್ರಧಾನಿಗೂ ಅದೇ ರೀತಿ ಪರಿಸ್ಥಿತಿ ಬರುತ್ತೆ ಅನ್ನೋ ಹೇಳಿಕೆ ನೀಡಿದ್ದಾರೆ. ಸರ್ಕಾರ ಬೀಳಿಸೋ ಸಂಚು ನಡೆದಿತ್ತು. ಬಾಂಗ್ಲಾದೇಶ, ಪಾಕಿಸ್ತಾನ, ಅಫ್ಘಾನಿಸ್ತಾನದ ಜನರು ಭಾರತಕ್ಕೆ ಬಂದ್ರೆ ಪೌರತ್ವ ಸಿಗುತ್ತೆ. ಈ ಹಿಂದೆಯೂ ದೇಶದಲ್ಲಿ ಕ್ಷೋಭೆ ಮತ್ತು ಅರಾಜಕತೆಯನ್ನ ಉಂಟು ಮಾಡೋದಕ್ಕೆ ಸಂಚು ನಡೆಸಿದ್ರು. ರಾಹುಲ್ ಗಾಂಧಿ ಅವರು ವಿದೇಶಿ ಶಕ್ತಿಯ ಸಹಕಾರ ಕೇಳಿದಾಗಲೂ ಆ ಪಕ್ಷ ಖಂಡಿಸಲಿಲ್ಲ. ಚುನಾಯಿತ ಸರ್ಕಾರವನ್ನ ಬುಡಮೇಲು ಮಾಡೋ ಸಂಚಿಗೆ ಕೈ ಹಾಕಿದ್ದಾರೆ. ಖುರ್ಷಿದ್ ಆಲಂ ಖಾನ್ ಹಾಗೂ ಸಂಜಯ್ ವರ್ಮಾ ಅವರ ಮೇಲೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವರು ಹೇಳಿದ್ದು ಅವರ ಅಭಿಪ್ರಾಯನ ಅಥವಾ ಪಕ್ಷದ ಕಾರ್ಯಕ್ರಮವ ಎಂಬುದನ್ನು ಕಾಂಗ್ರೆಸ್ ಪಕ್ಷದ ವರಿಷ್ಠರೇ ಹೇಳಬೇಕು. ಬಾಂಗ್ಲಾ ಮತ್ತು ಪಾಕಿಸ್ತಾನದಲ್ಲಿ ಹಿಂದೂಗಳು ಕಡಿಮೆಯಾಗಿದ್ದಾರೆ. ಅಲ್ಲಿನ ಹಿಂದೂಗಳ ಸಂಖ್ಯೆಯ ಕುಸಿತಕ್ಕೆ ಕಾರಣ ಏನು? ಉಳಿದವರು ಏನಾದರೂ? ಆದರೆ ನಮ್ಮ ದೇಶದಲ್ಲಿ ಮಾತ್ರ ಅವರ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ದೇಶದ ಹಿತಾಸಕ್ತಿಯಿಂದ ರಾಜಕೀಯ ನಾಯಕರು ತಮ್ಮ ನಿಲುವು ಬದಲಾಯಿಸಿಕೊಳ್ಳಬೇಕು. ಸ್ವತಂತ್ರ ಭಾರತದಲ್ಲೂ ಗಜ್ಜಾಯಿ ಹಿಂದೆ ನಿಂತಿಲ್ಲ. ಭಾರತದ ಒಳಗೂ ಅಪಾಯ ಇದೆ. ಕಾಶ್ಮೀರ, ಪಶ್ಚಿಮ ಬಂಗಾಳದ ಕೆಲವು ಜಿಲ್ಲೆಗಳು, ಕೇರಳದ ಕೆಲವು ಜಿಲ್ಲೆಗಳು ಅಸುರಕ್ಷತೆ ಇದೆ. ಸೈನ್ಯದ ಬಲದಿಂದಲಾದರೂ ನಾವು ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಮಾಡಬೇಕು. ಹಿಂದೂಗಳು ಬಹುಸಂಖ್ಯಾತರಾಗಿ ಉಳಿಯುವವರೆಗೆ ಮಾತ್ರ ಸಂವಿಧಾನ, ಪ್ರಜಾಪ್ರಭುತ್ವ ಉಳಿಯುತ್ತೆ. ಹೀಗಾಗಿ ನಾವು ಜಾತಿ ರಾಜಕಾರಣ ಮೀರಿ ಹಿಂದೂ ಮತ್ತು ದೇಶಕ್ಕಾಗಿ ರಾಜಕಾರಣ ಮಾಡಬೇಕು. ದೇಶ ಮತ್ತು ಸಂವಿಧಾನದ ರಕ್ಷಣೆಗಾಗಿ ರಾಜಕಾರಣ ಮಾಡಬೇಕು ಎಂದರು.
ಬಾಂಗ್ಲಾದೇಶಿ ಅಲ್ಪಸಂಖ್ಯಾತರು, ಹಿಂದೂಗಳಿರ್ಬೋದು, ಸಿಖ್ರಿರ್ಬೋದು, ಪಾರ್ಸಿ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಜೈನರಿರ್ಬೋದು, ಅವ್ರನ್ನ ಗುರಿಯಾಗಿಟ್ಕೊಂಡು ನಡೀತಿರ್ತಕ್ಕಂಥ ಹಲ್ಲೆ, ದೇವಾಲಯಗಳ ಧ್ವಂಸ, ಹಿಂದೂ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ಆಸ್ತಿಪಾಸ್ತಿ ಲೂಟಿ, ಇದರಿಂದ ಆತಂಕಗೊಂಡು ನಿಮ್ಮ ನಡುವೆ ಮತ್ತು ಸರ್ಕಾರವನ್ನು ಎಚ್ಚರಿಸೋದಕ್ಕೆ ತಮ್ಮ ನಡುವೆ ನನ್ನ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ನೋಡಿ, ಬಾಂಗ್ಲಾದಲ್ಲಿ ಪ್ರಾರಂಭ ಆಗಿದ್ದು ವಿದ್ಯಾರ್ಥಿ ಚಳವಳಿಯ ಹೆಸರಿನಲ್ಲಿ. ಉದ್ದೇಶ ಮೀಸಲಾತಿ ಮತ್ತು ಮೀಸಲಾತಿ ಕೋಟಾ ಹೆಚ್ಚಳದ ವಿರುದ್ಧದ ಚಳವಳಿಯಾಗಿ ಬೀದಿಗಿಳಿದಿದ್ದು. ನ್ಯಾಯಾಲಯ ಹೆಚ್ಚುವರಿ ಮೀಸಲಾತಿಯನ್ನು ರದ್ದುಪಡಿಸಿದ ನಂತರವೂ ಕೂಡ ಚಳವಳಿ ನಿಲ್ಲಿಲ್ಲ. ಇತ್ತೀಚೆಗಷ್ಟೇ ಮೂರನೇ ಬಾರಿ ಆಯ್ಕೆಯಾಗಿದ್ದಂಥ ಚುನಾಯಿತ ಸರ್ಕಾರವನ್ನು ಬೀಳಿಸುವವರೆಗೂ ಆ ಚಳುವಳಿ ಮುಂದುವರಿತು. ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟ ನಂತರವೂ ಕೂಡ ಬಾಂಗ್ಲಾದೇಶದ ಚಳುವಳಿ ನಿಲ್ಲದೆ ಅದು ಹೊಸ ಸ್ವರೂಪವನ್ನು ಪಡ್ಕೊಳ್ತು. ಅಂತ್ಯ ಆಗಿದ್ದು ಚುನಾಯಿತ ಸರ್ಕಾರದ ಪದಚ್ಯುತಿ ಜೊತೆಗೆ ಗುರಿಯಾಗಿ ಮಾಡಿಕೊಂಡಿದ್ದು ಹಿಂದೂ ದೇವಾಲಯಗಳನ್ನು, ಅಲ್ಲಿಯ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳನ್ನು. ನನ್ನ ಆತಂಕ ಏನು ಅಂದರೆ, ಕಾಂಗ್ರೆಸ್ನ ಹಿರಿಯ ನಾಯಕರು ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಖುರ್ಷಿದ್ ಆಲಂ ಖಾನ್ ಅವರ ಹೇಳಿಕೆ ಮತ್ತು ಸಜ್ಜನ್ ಸಿಂಗ್ ವರ್ಮಾ ಅಂತಕ್ಕಂಥ ಮಧ್ಯಪ್ರದೇಶದ ಕಾಂಗ್ರೆಸ್ ಮುಖಂಡನ ಹೇಳಿಕೆ, ಬಾಂಗ್ಲಾ ರೀತಿಯ ಕ್ಷೋಭೆ ಸಂಘರ್ಷ ಭಾರತದಲ್ಲೂ ನಡೆಯುವ ದಿನ ದೂರ ಅಲ್ಲ ಇಲ್ಲ. ಬಾಂಗ್ಲಾದಲ್ಲಿ ಹೇಗೆ ಸಂಸತ್ತಿಗೆ ನುಗ್ಗಿದ್ರೋ ಹಾಗೆ ಭಾರತಕ್ಕೂ ನುಗ್ತಾರೆ. ಬಾಂಗ್ಲಾ ಪ್ರಧಾನಮಂತ್ರಿಗೆ ಯಾವ ಗತಿ ಆಯಿತೋ ಅದೇ ಗತಿ ಭಾರತದ ಪ್ರಧಾನಮಂತ್ರಿಗೂ ಆಗುತ್ತೆ ಅನ್ನುವ ಹೇಳಿಕೆ ಕಾಕತಾಳೀಯ ಅಂತ ನನಗನ್ನಿಸ್ತಾ ಇಲ್ಲ. ದೇಶದಲ್ಲಿ ಅರಾಜಕತೆಯನ್ನು ಹುಟ್ಟುಹಾಕ್ತಕ್ಕಂಥ ಸಂಚು ನಡೆಸಿದ್ದಾರೆ ಅಂತ ಅನ್ನುವ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಜನರಿಂದ ಮತ ಪಡೆದು ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರವನ್ನು ಬೀಳಿಸುವ ಸಂಚು ಭಾಳ ಹಿಂದೆಯೂ ಮಾಡಿದರು. ಸಿ ಎ ಎ ವಿರೋಧಿಸಿ ಪ್ರತಿಭಟಿಸಿದಂಥ ಶಾಹೀನ್ ಬಾಗ್ ಚಳುವಳಿ, ಅವರಿಗೆ ಮತ್ತೆ ಮತ್ತೆ ಹೇಳಿದಾಗಲೂ ಕೂಡ ಇದು ಪೌರತ್ವವನ್ನು ಕೊಡುವ ಕಾಯ್ದೆ, ಪೌರತ್ವವನ್ನು ಕಿತ್ಕೊಳ್ಳಲ್ಲ. ಯಾರು ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶದಿಂದ ರಿಲಿಜಿಯಸ್ ಮೈನಾರಿಟೀಸ್ ಧಾರ್ಮಿಕ ಕಾರಣಕ್ಕೆ ದೌರ್ಜನ್ಯಕ್ಕೆ ಒಳಗಾಗಿ ತನ್ನ ದೇಶವನ್ನು ತೊರೆದು ಆಶ್ರಯ ಪಡೆದು ಆಶ್ರಯಕ್ಕಾಗಿ ಭಾರತಕ್ಕೆ ಬಂದಿದ್ದಾರೋ ಆ ಜನರಿಗೆ ಪೌರತ್ವ ಕೊಡುವಂಥ ಕಾಯ್ದೆ ಅಂತ ಸ್ಪಷ್ಟಪಡಿಸಿದಾಗಲೂ ಕೂಡ ಸುಳ್ಳು ಸುದ್ದಿಯನ್ನು ಹರಡಿಸಲಾಯಿತು.